ಪವಿತ್ರ ಕುರ್ಆನ್ ಅನ್ನು ಅಲ್ಲಾಹ್ ಜನರಿಗೆ ಒಂದು ದೊಡ್ಡ ಮಾರ್ಗದರ್ಶನವಾಗಿ ಕಳುಹಿಸಿದ್ದಾನೆ. ಕತ್ತಲಿನಿಂದ ಬೆಳಕಿನ ಕಡೆಗೆ ಒಂದು ದೊಡ್ಡ ಮಾರ್ಗದರ್ಶನವಾಗಿದೆ. ಅದೇ ರೀತಿಯಾಗಿ ಇದು ಅನೇಕ ಅದ್ಭುತಗಳ ಒಡಗೂಡಿನ ಖಜಾನೆಯೂ ಆಗಿದೆ. ಪವಿತ್ರ ಕುರ್ಆನ್ನಲ್ಲಿ ಹೇಳಲಾದ ಒಂದು ದೊಡ್ಡ ಅದ್ಭುತವೆಂದರೆ ಸಾವಿರಾರು ವರ್ಷಗಳ ಹಿಂದೆ ದೊಡ್ಡ ಬೆಟ್ಟಗಳಲ್ಲಿನ ಕಲ್ಲುಗಳನ್ನು ಕೊರೆದು ಮನುಷ್ಯರು ನಿರ್ಮಿಸಿದ ಅರಮನೆಯಂತಹ ದೊಡ್ಡ ಮನೆಗಳ ಬಗ್ಗೆ. ಸುಮಾರು ಐದು ಸಾವಿರ ವರ್ಷಗಳ ಹಿಂದೆ ಹಿಜ್ರ್ನಲ್ಲಿ ವಾಸಿಸುತ್ತಿದ್ದ ಕುಲವೆಂದರೆ ಸಮೂದ್ ಕುಲ. ಅವರಿಗೆ ಅಲ್ಲಾಹ್ ನೇಮಿಸಿದ ಪ್ರವಾದಿಯೆಂದರೆ ಸಾಲಿ ನಬಿ ಅಲೈಹಿಸ್ಸಲಾತು ವಸ್ಸಲಾಂ. ಮದೀನಾದಿಂದ ನಾನ್ನೂರ ಐದು ಕಿಲೋಮೀಟರ್ ಉತ್ತರಕ್ಕೆ ಇರುವ ಪ್ರದೇಶವೆಂದರೆ ಮದಾಯಿನ್ ಸಾಲಿ. ಅಲ್ಲಿನ ಬೆಟ್ಟಗಳ ಕಲ್ಲುಗಳನ್ನು ಕೊರೆದು ನಿರ್ಮಿಸಲಾದ ಸುಂದರವಾದ ಅರಮನೆಗಳನ್ನು ಇಂದಿಗೂ ಅಲ್ಲಿ ಭೇಟಿಯಾದರೆ ಕಾಣಬಹುದು. ಇದಲ್ಲದೆ ಈ ಪ್ರದೇಶದ ಅತ್ಲಬ್ ಬೆಟ್ಟಗಳಿಂದ ಸಮೂದ್ ಕುಲದವರ ಶಿಲಾಲಿಖಿತಗಳು ಮತ್ತು ಚಿತ್ರಗಳನ್ನು ಪುರಾತತ್ವ ತಜ್ಞರು ಕಂಡುಹಿಡಿದಿದ್ದಾರೆ. ಬೆಟ್ಟಗಳ ಕಲ್ಲುಗಳಲ್ಲಿ ಸುಂದರವಾಗಿ ಕೆತ್ತಲಾದ ಐಷಾರಾಮಿ ಅರಮನೆಗಳನ್ನು ಇತ್ತೀಚೆಗೆ ಪುರಾತತ್ವ ತಜ್ಞರು ಕಂಡುಹಿಡಿದಿದ್ದಾರೆ. ಆದರೆ ಇಂತಹ ಕಲ್ಲುಗಳಲ್ಲಿ ನಿರ್ಮಿಸಲಾದ ಅರಮನೆಗಳ ಬಗ್ಗೆ ಒಂದು ಸಾವಿರ ನಾನ್ನೂರ ವರ್ಷಗಳ ಹಿಂದೆಯೇ ಪವಿತ್ರ ಕುರ್‌ಆನ್ ಹೇಳಿದ್ದು ಎಲ್ಲರನ್ನೂ ಆಶ್ಚರ್ಯಗೊಳಿಸುವಂತಹದ್ದಾಗಿದೆ. ಅಲ್ಲಾಹ್ ಮತ್ತು ಅವನ ಪ್ರವಾದಿಯನ್ನು ನಿರಾಕರಿಸಿದ, ತಿರಸ್ಕರಿಸಿದ ಸಮೂದ್ ಸಮುದಾಯದ ಕುತಂತ್ರಗಳನ್ನು ಅಲ್ಲಾಹ್ ನಾಶಪಡಿಸಿದನು ಮತ್ತು ಅವರನ್ನು ಹಾಳು ಮಾಡಿದನು. ಸಾವಿರಾರು ವರ್ಷಗಳ ಹಿಂದೆ ಬೆಟ್ಟಗಳಲ್ಲಿ ನಿರ್ಮಿಸಲಾದ ಸುಂದರವಾದ ಐಷಾರಾಮಿ ಮನೆಗಳ ಬಗ್ಗೆ ಕುರ್‌ಆನ್ ಹೀಗೆ ಹೇಳುತ್ತದೆ. ಪವಿತ್ರ ಕುರ್ಆನ್ನ ಇಪ್ಪತ್ತಾರನೇ ಸೂರತ್ನ ಒಂದು ಹಂಡ್ರೆಡ್ ನಲವತ್ತೊಂಬತ್ತನೇ ಆಯತ್ನಲ್ಲಿ ಅಲ್ಲಾಹ್ ಸುಬ್ಹಾನಹು ವ ತಆಲಾ ಹೇಳುತ್ತಾನೆ, ನೀವು ಸಂತೋಷದಿಂದ ಬೆಟ್ಟಗಳಲ್ಲಿ ಮನೆಗಳನ್ನು ಕೊರೆದು ನಿರ್ಮಿಸುತ್ತೀರಿ. ಇಂತಹ ಅರಮನೆಗಳ ಬಗ್ಗೆ ಒಂದು ಸಾವಿರ ನಾನ್ನೂರ ವರ್ಷಗಳ ಹಿಂದೆಯೇ ಪವಿತ್ರ ಕುರ್‌ಆನ್ ಹೇಳಿದ್ದು ಎಷ್ಟು ಅದ್ಭುತವಾಗಿದೆ. ಇಲ್ಲಿ ಪವಿತ್ರ ಕುರ್‌ಆನ್ ಜಗತ್ತಿಗೆ ಒಂದು ಅದ್ಭುತವಾಗಿ ಮಾರ್ಪಡುತ್ತದೆ. ಪವಿತ್ರ ಇಸ್ಲಾಂ ಧರ್ಮವು ಯಥಾರ್ಥ ಧರ್ಮವೆಂದು ಜಗತ್ತಿಗೆ ತಿಳಿಯುವುದು ಇಲ್ಲಿಂದಲೇ. ಅಲ್ಲಾಹ್ನ ಪವಿತ್ರ ಇಸ್ಲಾಂ ಧರ್ಮವನ್ನು ತಿರಸ್ಕರಿಸುವ ಇಸ್ಲಾಂನ ಶತ್ರುಗಳು ಮತ್ತು ನಾಸ್ತಿಕರು ಈ ಬಗ್ಗೆ ಚಿಂತಿಸಬೇಕಾದ ವಿಷಯವಿದೆ. ಪವಿತ್ರ ಕುರ್‌ಆನ್ ಅನ್ನು ಓದಲು ಮತ್ತು ಇತರರಿಗೆ ಕಲಿಸಲು ಅಲ್ಲಾಹ್ ನಮಗೆ ತೌಫೀಕ್ ನೀಡಲಿ. ನಾವು ತಿಳಿದೋ ತಿಳಿಯದೆಯೋ, ರಹಸ್ಯವಾಗಿಯೋ ಅಥವಾ ಪ್ರಕಟವಾಗಿಯೋ ಮಾಡಿದ ಎಲ್ಲ ಪಾಪಗಳನ್ನು ಅಲ್ಲಾಹ್ ಕ್ಷಮಿಸಿ ಮನ್ನಿಸಲಿ. ಆಮೀನ್.